ಎಲ್ಲರಿಗೂ ನಮಸ್ಕಾರ. ನಾನು Sunil Bagewadi, Association of Consulting Civil Engineers local centre ಧಾರವಾಡದ ಅಧ್ಯಕ್ಷನಾಗಿದ್ದೀನಿ. ತಮಗೆಲ್ಲ ಗೊತ್ತಿದ್ದಾಗೆ ನಾವು ಸುಮಾರು ವರ್ಷಗಳಿಂದ ಕಟ್ಟಡ ಸಾಮಗ್ರಿಗಳ ಪ್ರದರ್ಶನವನ್ನು ಮೊದಲು ಮಾಡ್ಕೊಂಡು ಬಂದಿದ್ದೀವಿ. ಎರಡು ವರ್ಷಕ್ಕೂ ಮಾಡ್ತೀವಿ. ಹೆಸರು ನಾವು build expo ಅಂತಿರ್ತೀವಿ. Build Expo two thousand twenty one, twenty three, twenty five ಮಾಡ್ತಾಯಿದ್ದೀವಿ ಈಗ. ಇಲ್ಲಿವರೆಗೆ ನಾವೆಲ್ಲವೂ ಮಾಡಿದ್ದು ಕಲಾಭವನ ಗ್ರೌಂಡಲ್ಲಿ ಮಾಡಿದ್ದೀವಿ. ಬಟ್ ಈ ಸಾರಿ ನಾವು ಇದನ್ನು ಕರ್ನಾಟಕ ಕಾಲೇಜ್ ಸೈನ್ಸ್ ಗ್ರೌಂಡ್ಗೆ ಸ್ಥಳಾಂತರಿಸಿದ್ದೀವಿ. ಕಾರಣ ಅಲ್ಲಿ ಡೆವಲಪ್ಮೆಂಟ್ ವರ್ಕ್ ನಡೀತಾ ಇದೆ ಕಲಾಭವನದಲ್ಲಿ. ಹೀಗಾಗಿ ನಾವು ಇಲ್ಲಿ ಕೆ ಸಿ ಡಿ ಗ್ರೌಂಡ್ ಮಾಡಿದ್ದೀವಿ. ಮೊದಲನೇದಾಗಿ ಕೆ ಸಿ ಡಿ ಗ್ರೌಂಡ್ ಮಾಡಲಿಕ್ಕೆ ನಮ್ಮ ಅನುಮತಿ ಕೊಟ್ಟಂಥ ಎಲ್ಲ ಕರ್ನಾಟಕ ವಿಶ್ವವಿದ್ಯಾಲಯದ ಇವರಿಗೆ ವಂದನೆ ಹೇಳಿ ಬಯಸ್ತೀನಿ. ನಾವು ಇದನ್ನು ಕೆಲಸ ಮಾಡ್ತಾ ಇರೋದು ಎದಕ್ಕಂದರೆ ಪಬ್ಲಿಕ್ಕಿಗೆ, ಜನಕ್ಕಾಗಿ ಮಾಡ್ತಾ ಇದ್ದೀವಿ. ಜನಕ್ಕೆ ಮಾರ್ಕೆಟಲ್ಲಿ ಏನು ಹೊಸ ಹೊಸ ಉತ್ಪನ್ನಗಳು ಬಂದಾವು ಅದೆಲ್ಲ ಗೊತ್ತಾಗಬೇಕು. ಅದೇ ರೀತಿ ಒಂದೇ ಕಡೆ ಬಂದಾಗ ಟೋಟಲಿ ಎಲ್ಲವೂ ಒಂದೇ ಕಡೆ ಸಿಕ್ಬಿಡುತ್ತೆ ಅನ್ನೋ ಒಂದು ವಿಷಯದಾಗ ನಾವು ಈ ವಿಚಾರ ಮಾಡ್ತಾಯಿದ್ದೀವಿ. ಈ ಎಕ್ಸಿಬಿಷನ್ ವಿಶೇಷತೆ ಏನೇನಂತ ನಮ್ಮ ಈ ಎಕ್ಸಿಬಿಷನದ ಚೇರ್ಮನ್ ಆದ ನಮ್ಮ ಅಜಿತ್ ಕರೋಗಲ್ ಅವರು ಹೇಳ್ತಾರೆ. ಈಗ ನಾವು ಓವರ್ವ್ಯೂ ಅಂದರೆ ಈ ಸಾರಿ ನಾವು ಇದಕ್ಕೆ ನಾವು ಮೂರು ದಿನಗಳ ಕಾರ್ಯಕ್ರಮದಲ್ಲಿ ಮೂರು ದಿನ ಒಂದೊಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಮೊದಲನೇದಾಗಿ ಬಿಲ್ಡ್ ಎಕ್ಸ್ಪೋದನ್ನ ಉದ್ಘಾಟನೆಗಾಗಿ ನಮ್ಮ ಶಾಸಕರಾದ ಅರವಿಂದ್ ಬೆಲ್ಲದವರು ಬರ್ತಾ ಇದ್ದಾರೆ, ಮತ್ತು ಹುಬ್ಬಳ್ಳಿ ಶಾಸಕರಾದ ನಮ್ಮ ಮಹೇಶ್ ತೆಂಗಿನಕಾಯಿ ಅವರು, ಅದೇ ರೀತಿ ನಮ್ಮ ಕರ್ನಾಟಕ ವಿಶ್ವವಿದ್ಯಾಲಯದ ಕುಲಪತಿಗಳಾದ ಖಾನ್ ಸರ್ ಬರ್ತಾ ಇದ್ದಾರೆ. ಎರಡನೇ ದಿವಸ ನಮ್ಮದು ಈ ಬಿಲ್ಡ್ ಎಕ್ಸ್ಪೋದ ಒಂದು ಸಂಚಿಕೆ ಮಾಡ್ತೀವಿ. ಆ ಸಂಚಿಕೆನ ಬಿಡುಗಡೆ ಮಾಡಲಿಕ್ಕೆ ನಮ್ಮ ಮಾಜಿ ಮೇಯರಾದ ಹಿರೇಶ್ ಅಂಚಟಗೇರಿಯವರು ಹಾಗೂ ಅಂಜುಮನ್ ಇಸ್ಲಾಮದ ಅಧ್ಯಕ್ಷರಾದ ನಮ್ಮ ಇಸ್ಮಾಯಿಲ್ ತಮಾಟಗರವರು ಮತ್ತು ಕರ್ನಾಟಕ ಸೈನ್ಸ್ ಕಾಲೇಜ್ ಪ್ರಾಂಶುಪಾಲಕರಾದ ಮಂಜುಳಾ ಸಾರಿ ಸಾಳುಂಕೆ ಮೇಡಮ್ ಇವರೆಲ್ಲರೂ ಸೇರಿ ಬಂದು ಅದನ್ನು ಉದ್ಘಾಟನೆ ಮಾಡ್ತಾರೆ. ಕೊನೆಯದಾಗಿ ಸಮಾರೋಪ ಸಮಾರಂಭಕ್ಕೆ ನಮ್ಮ ಬಸವರಾಜ್ ಹೊರಟ್ಟಿಯವರು ಬರ್ತಾ ಇದ್ದಾರೆ. ಸಾಯಂಕಾಲ ನಾಲ್ಕು ಗಂಟೆಗೆ ಇರುತ್ತೆ. ಸೊ ಅದರೊಟ್ಟಿಗೆ ನಾವು ಏನು ಮಾಡ್ತಾ ಇದ್ದೀವಿ ಅಂದರೆ ಈ ಬಿಲ್ಡಿಂಗ್ ಎಕ್ಸಿಬಿಷನ್ನು ಮಾಡ್ತಾ ಇರೋದು ನಮಗೆ ಮತ್ತು ಪಬ್ಲಿಕ್ಕಿಗೆಲ್ಲ ಹೆಲ್ಪ್ ಆಗಲಿ ಅಂತ, ನಮ್ಮ ನಾಲೆಜ್ ಅಪ್ಗ್ರೇಡ್ ಮಾಡ್ಕೊಳ್ಳಿಕ್ಕೆ ಮತ್ತು ಹೊಸ ಹೊಸ ಮಟೀರಿಯಲ್ ಏನು ಬಂದಿದ್ದೇವೆ ಅದನ್ನೆಲ್ಲ ತೋರಿಸ್ಲಿಕ್ಕೆ ಮಾಡ್ತಾ ಇದ್ದೀವಿ. ಈಗ ನೆಕ್ಸ್ಟ್ ನಮ್ಮ ಧಾರವಾಡ ಸುತ್ತಮುತ್ತ ಇರುವ ನಮ್ಮ ಕಲಾವಿದರಿಗೆ ಕಲೆಯನ್ನು ಉಳಿಸಿ ಬೆಳೆಸಿ ಸ್ವಲ್ಪ ಅದಕ್ಕೆ ನಾವು ಪ್ರೋತ್ಸಾಹ ಕೊಡೋಣ ನಾವು ಇಂಜಿನಿಯರ್ಗಳಾಗಿ ಅಂತೇಳಿ ವಿಚಾರ ಮಾಡಿ ನಾವು ಈ ಸಾರಿ ನಮ್ಮ ಈ ವಿಷಯಕ್ಕೆ ನಮ್ಮ ಪುಟ್ಟರಾಜ್ ಗವಾಯಿ ಕಲಾ ಪ್ರತಿಷ್ಠಾನದ ಸೆಕ್ರೆಟರಿ ಆದ ನಮ್ಮ ಮಾತಣ್ಣ ಕಟ್ಟಿಯವರು ಮುಂದೆ ಬಂದಿದ್ದರು ನಮ್ಮೊಟ್ಟಿಗೆ ಇರಲಿಕ್ಕೆ. ಅವರು ಕೆಲವು ತಂಡಗಳಿಗೆ ಪ್ರೋತ್ಸಾಹ ಕೊಡಲಿಕ್ಕೆ ಅಂಥೇಳಿ ಅಲ್ಲಿ ಸಾಯಂಕಾಲ ಅರೌಂಡ್ ಆರು ಒಂದು ನಲವತ್ತೈದು ನಿಮಿಷ ಆರು ಗಂಟೆ ಆರು ನಲವತ್ತೈದರೊಳಗೆ ದಿನವೂ ಮೂರು ದಿನಗಳ ಕಾಲ ಈ ಒಂದು ಮನೋರಂಜನೆ ಕಾರ್ಯಕ್ರಮ, ಡಾನ್ಸ್ ಇರ್ಬೋದು, ಇವರು ಎಲ್ಲ ಮಾಡ್ತಾ ಇರ್ತಾರೆ. ಸೊ ಈ ಪ್ರೋಗ್ರಾಮ್ಗಳು ನಾವು ಈ ರೀತಿ ಮಾಡ್ತಾಯಿದ್ದೀವಿ. ಈಗ ನಮ್ಮ ಬಿಲ್ಡ್ ಎಕ್ಸ್ಪೋದ್ದು ಅದ್ರ ಬಗ್ಗೆ ಏನೇನು ಮ- ಯಾವ ಟೈಪ್ ಏನು ಬಂದಿದೆ, ಯಾವ ಮಟೀರಿಯಲ್ಗಳು ಬಂದಿದ್ದಾವೆ ಅಂತ ನಮ್ಮ ಅಜಿತ್ ಕರಗೋಲ್ ಅವರು ನಮ್ಮ ಈ ಸಲ build expo ಚೇರ್ಮನ್ ಆಗಿದ್ದಾರೆ. ಅವರು ಒಂದು ನಾಲ್ಕು ಮಾತು ಹೇಳ್ತಾರೆ.
ಆದ್ದರಿಂದ ನಮ್ಮ ಮೇನ್ ಉದ್ದೇಶ ಅಂದರೆ ಸಸ್ಟೈನೇಬಲ್ ಕನ್ಸ್ಟ್ರಕ್ಷನ್, ಗ್ರೀನ್ ಕನ್ಸ್ಟ್ರಕ್ಷನ್, ಈ ಕೆಲವೊಂದು ಉದ್ದೇಶಗಳನ್ನಿಟ್ಟುಕೊಂಡು ಹಳೆಯ ವಸ್ತುಗಳು ಏನಿವೆ ಅವು ಈ ಹೊಸ ವಸ್ತುಗಳಿಗೆ ರಿಪ್ಲೇಸ್ಮೆಂಟ್ ಆಗಿವೆ. ಸೇ ಫಾರ್ ಎಕ್ಸಾಂಪಲ್, ಈಗ ಕೆಂಪು ಇಟ್ಟಂಗಿಯಿಂದ ಕಟ್ತಾ ಇದ್ದಂಥ ಕಟ್ಟಡಕ್ಕೆ ಇವಾಗ ಹೊಸದಾಗಿ ಎ ಎ ಸಿ ಬ್ಲಾಕ್ಸ್ ಅಂತ ಬರ್ತಾ ಇದ್ದಾವೆ, ಏರೇಟೆಡ್ ಬ್ಲಾಕ್ಸ್ ಅಂತೇಳಿ. ಆ ಏರೇಟೆಡ್ ಬ್ಲಾಕ್ಸ್ ಆಗಿರ್ಬೋದು, ಟೆಕ್ನಾಲಜಿಗಳು ಬರ್ತಾ ಇದ್ದಾವೆ. ಆ ಟೆಕ್ನಾಲಜಿಗಳನ್ನು ಜನರಿಗೆ ಮುಟ್ಟಿಸ್ಬೇಕಾಗಿದೆ. ಇದು ನಮ್ಮ ಮೇ ಮುಖ್ಯ ಉದ್ದೇಶ. ಹೊಸದಾಗಿ ಬಂದಂಥ ಸಿವಿಲ್ ಇಂಜಿನಿಯರ್ಸ್ಗೂ ಅದರ ಬಗ್ಗೆ ಕೆಲವೊಂದು ಮಾಹಿತಿಗಳಿರೋದಿಲ್ಲ. ಆದ್ದರಿಂದ ಅವರಿಗಾಗಲಿ, ಕಟ್ಟಡ ಕಟ್ಟುವ ಜನರಿಗಾಗಲಿ, ಮತ್ತು ನಮ್ಮ ಹತ್ರ ಕೆಲಸ ಮಾಡ್ತಿರುವ ಮೇಸ್ತ್ರಿಗಳಾಗಲಿ ಅಥವಾ ಅನ್ಸ್ಕಿಲ್ಡ್ ಲೇಬರ್ಸ್ಗಾಗಲಿ ಇವರಿಗೊಂದು ಸಹಾಯ ಆಗಲಿ ಅಂತ ತಿಳ್ಕೊಂಡು ಈ ಒಂದು ಎಕ್ಸಿಬಿಷನ್ ಮಾಡ್ತಾ ಇರೋದ್ರ ಇದು ಮುಖ್ಯ ಉದ್ದೇಶ. ಡಿಸೆಂಬರ್ ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು ಮೂರು ದಿವಸ ಅಂದರೆ ರಜೆ ಅವಧಿಯೊಳಗೆ ಇದನ್ನು ನಾವಿಲ್ಲಿ ಹಮ್ಮಿಕೊಂಡಿದ್ದೇವೆ. ಇದರೊಳಗೆ ಏನಾಗ್ತಾ ಇದೆ ಮೊಟ್ಟ ಮೊದಲಿಗೆ ಅಂತಂದರೆ, ರಿಯಲ್ ಎಸ್ಟೇಟ್ನವ್ರಿಗೆ ನಾವು ಪ್ರಾಮುಖ್ಯತೆಯನ್ನು ಕೊಟ್ಟಿವಿ. ಯಾಕಂದರೆ ಮೊದಲು ಸೈಟ್ ಇದ್ದರೆ ಮುಂದೆ ಕನ್ಸ್ಟ್ರಕ್ಷನ್. ಆದ್ದರಿಂದ ಸೈಟ್ ಕಟ್ಟೋ ಸಲುವಾಗಿ ರಿಯಲ್ ಎಸ್ಟೇಟ್ನವರಿಗೆ ಒಂದು ಆದ್ಯತೆಯನ್ನು ಕೊಟ್ಟು ರಿಯಲ್ ಎಸ್ಟೇಟ್ನವರು ಒಂದು ಮೂರು ಜನ ನಮ್ಮಲ್ಲಿ ಸ್ಟಾಲ್ ಹಾಕಿ ತಮ್ಮ ರಿಯಲ್ ಎಸ್ಟೇಟಿನ ಬಗ್ಗೆ ಸ್ವಲ್ಪ ವಿವರಣೆ ಕೊಡ್ತಾ ಇದ್ದಾರೆ. ಅದಾದ ನಂತರ ಅಪಾರ್ಟ್ಮೆಂಟ್, ಹಾಂ, ಎಸ್ ಎನ್ ಕನ್ಸ್ಟ್ರಕ್ಷನ್ಸ್ ಅಂತ ಹೇಳಿ ಬಂದಿದ್ದಾರೆ, ಕೊರ್ವಿ ಡೆವಲಪರ್ಸ್ ಅಂತೇಳಿ ಬಂದಾರೆ, ಶ್ರೀ ರಿಯಲ್ ಎಸ್ಟೇಟ್ನವ್ರು ಬಂದಾರೆ, ಹೀಗೆ ಯು ಕೆ ಪ್ರಾಪರ್ಟೀಸ್ ಬಂದಾರೆ. ನಿಮ್ಗೆ ಅವ್ರ ಹೆಸರು ಹೇಳಬೇಕು ಅನ್ನೋಕ್ಕಿಂತ ನಾವು ಅಲ್ಲಿ ಬಂದು ಅವರ ಮಾಹಿತಿಯನ್ನು ಪಡ್ಕೋಬೇಕು ಅಂತಲೂ ಕೇಳ್ಕೊತಾ ಇದ್ದೇವೆ. ಕಡಿಮೆ ಖರ್ಚಿನೊಳಗೆ ಅಪಾರ್ಟ್ಮೆಂಟ್ ಆಗೋದರಿಂದ ಜನರಿಗೂ ಒಂದು ಸಹಾಯ ಆಗಲಿ ಅನ್ನೋ ಒಂದು ಉದ್ದೇಶ. ಆಮೇಲೆ ಈಗ ಸ್ಯಾಂಡಿನ ರಿಪ್ಲೇಸ್ಮೆಂಟ್ ಎಮ್ ಸ್ಯಾಂಡ್ ಬಂದಿದೆ, ಪಿ ಸ್ಯಾಂಡ್ ಬಂದಿದೆ, ಇದು ಸ್ಟಾಲ್ನವ್ರು ಬರ್ತಾ ಇದ್ದಾರೆ. ಎ ಸಿ ಬ್ಲಾಕ್ಸ್ ಅಂದರೆ ಲೈಟ್ ವೇಟ್ ಬ್ಲಾಕ್ಸ್ನವ್ರು ಬರ್ತಾ ಇದ್ದಾರೆ. ಈ ಕೆಂಪು ಇಟ್ಟಂಗಿ ರಿಪ್ಲೇಸ್ಮೆಂಟ್ ಆಗ್ತಾ ಇದೆ. ಸ್ಪೆಷಲ್ ಸ್ಟೀಲ್ ಡೋರ್ಸ್ ಬರ್ತಾ ಇದ್ದಾವೆ, U P V C windows ಬರ್ತಾ ಇದ್ದಾವೆ, ಆರ್ ಎಮ್ ಸಿ ಬರ್ತಾ ಇದ್ದಾವೆ, ಆಲ್ ಇಂಡಸ್ಟ್ರಿಯಲ್ ಸೊಲ್ಯೂಷನ್ಸ್ ಬರ್ತಾ ಇದ್ದಾವೆ. ಆಮೇಲೆ ಸ್ಟೀಲ್ ಮತ್ತು ಸಿಮೆಂಟ್ನವರಂತೂ ರೆಗ್ಯುಲರ್ ಆಗಿ ಬರ್ತಾ ಇದ್ದಾರೆ. ಅದರ O P C, P P C ನಾನಾ ವಿಧವಾದಂಥ ಸಿಮೆಂಟ್ ಅದು ಬರ್ತಾ ಇದೆ. ಆಮೇಲೆ ಸ್ಟೀಲ್ ಒಳಗನ ಪ್ರೈಮರಿ, ಸೆಕೆಂಡರಿ ಅವರು ಎಲ್ಲ ತಮ್ಮ ಇದನ್ನು ಕೊಡ್ತಾ ಇದ್ದಾರೆ. ತ್ರೀ ಡಿ ಡಿಸೈನ್ ಅಂತ ಹೇಳಿ ಬರ್ತಾ ಇದೆ. ತ್ರೀ ಡಿ ಡಿಸೈನ್ ಅಂದರೆ before construction of the building ನೀವು ಒಳಗೆ ಅದರೊಳಗೆ ವಾಕ್ ಥ್ರೂ ಮಾಡ್ಬೋದು, ಒಳಗೆ ಹೋಗಿ ಎಲ್ಲ ನೋಡಿಕೊಂಡು ಸಂಪೂರ್ಣ ಅದರ ಮಾಹಿತಿಯನ್ನು ತೊಗೋಬೋದು. ಅಂದರೆ ಆ್ಯಸ್ if ನಾ ಬಿಲ್ಡಿಂಗ್ನೊಳಗೆ ಓಡಾಡಿದಂಥ ಅನುಭವ ಆ ಒಬ್ಬನು ಒಂದು ಸ್ಟಾಲ್ನೊಳಗೆ ಬಂದು ಕೊಡ್ತಾ ಇದ್ದಾನೆ. ಮತ್ತೀಗ ಟೈಲ್ಸ್ನೊಳಗೆ ಹೊಸ ಇನೋವೇಷನ್ಸ್ ಇದೆ, ವಿಟ್ರಿಫೈಡ್ ಇದೆ, ಅವೆಲ್ಲ ಬರ್ತಾ ಇದ್ದಾವೆ. ಆಮೇಲೆ ಇವರಿಗೆಲ್ಲ ಪೂರಕವಾಗಿ ಎಸ್ ಬಿ ಐದವ್ರು ಬರ್ತಾ ಇದ್ದಾರೆ. ಆಮೇಲೆ ಮನಿ ಬಾಸ್ಕೆಟ್ನವ್ರು ಬರ್ತಾ ಇದ್ದಾರೆ. ಹೋಮ್ ಥಿಯೇಟರ್ ಇನೋವೇಷನ್ಸ್ ಅಂತ ಹೋಮ್ ಥಿಯೇಟರ್ ನಿಮ್ಮ ಮನೆಯೊಳಗನ ಹೋಮ್ ಥಿಯೇಟರ್ ಮಾಡಿಕೊಂಡು ಅದನ್ನು ಮಾಡುವಂಥ ಒಬ್ಬ ಇಂಟೀರಿಯರ್ ಡಿಸೈನರ್ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಅವ್ರು ಕೊಡೋರು ಬರ್ತಿದ್ದಾರೆ. ಆಮೇಲೆ ಲ್ಯಾಂಡ್ಸ್ಕೇಪಿಂಗ್ನವ್ರು ಬರ್ತಾ ಇದ್ದಾರೆ. ಆಮೇಲೆ plastic tools die making system ಅಂದರೆ ಹೊಸ ಪ್ಲಾಸ್ಟಿಕ್ ಅನ್ಬ್ರೇಕಬಲ್ ಅಂತ ಕರಿತೀವಲ್ಲ ಅವು ಆ ಜನ ಬರ್ತಾ ಇದ್ದಾರೆ. ಬ್ಲೈಂಡ್ಸ್ ಬರ್ತಾ ಇದ್ದಾರೆ, ಅಂದರೆ ವಿಂಡೋ ಬ್ಲೈಂಡ್ಸು ಅವರು ಬರ್ತಾ ಇದ್ದಾರೆ. ಎಸ್ ಎಮ್ ರೂಫಿಂಗ್ ಲೈಟ್ ಅಂಥೇಳಿ, ಅಂದರೆ ಈ ರೂಮ್ ಒಳಗೆ ಲೈಟ್ ಇರಲಿಲ್ಲ ಅಂದರು, ಎಲ್ಲ ವಿಂಡೋಸು ಡೋರ್ಸ್ ಇಲ್ಲ ಅಂದರು ಸನ್ಲೈಟ್ ಮುಖಾಂತರ ನಮಗೆ ಲೈಟು ಮತ್ತು ವೆಂಟಿಲೇಷನ್ ಕೊಡುವಂಥ ಅವರು ಬರ್ತಾ ಇದ್ದಾರೆ. ಆಮೇಲೆ ಈಗ ಪ್ಲಾಸ್ಟರ್ ನಾವು ರಿಪ್ಲೇಸ್ಮೆಂಟ್ ಮಾಡ್ತಾ ಇದ್ದೀವಿ, ಪ್ಲಾಸ್ಟರ್ ಮಾಡಬೇಕಾಗೇ ಇಲ್ಲ ಈಗ, ಅದಕ್ಕೆ ನಮಗೆ ಜಿಪ್ಸಮ್ ಪ್ಲಾಸ್ಟರ್ ಅಂತ ಬರ್ತಾ ಇದೆ, ಅವರು ಬರ್ತಾ ಇದ್ದಾರೆ. ಯೂನಿವರ್ಸಲ್ ಸರ್ವೆ ಅಂದರೆ surveying, land surveying, site surveying, ಆಮೇಲೆ ಅದರ ಟೊಪೋಗ್ರಫಿ ಇದೆಲ್ಲ ಅದ್ರ ಬಗ್ಗೆನೂ ಅವರು ಬರ್ತಾ ಇದ್ದಾರೆ. ಸೆಟಲೈಟ್ ಸರ್ವೆ ಅವರು ಬರ್ತಾ ಇದ್ದಾರೆ. ಮೆಟ್ಫ್ಯಾಬ್ ಅಂತೇಳಿ ಮಾಡ್ಯುಲರ್ ಗ್ಲಾಸ್ ರೇಲಿಂಗ್ ಅಂತೇಳಿ ಈಗ ಗ್ಲಾಸ್ ರೇಲಿಂಗ್ಸ್ ಅವರು ಬರ್ತಾ ಇದ್ದಾರೆ. ಇನ್ವಿಸಿಬಲ್ ರೇಲಿಂಗ್ಸ್ ಅವರು ಬರ್ತಾ ಇದ್ದಾರೆ. ಆರ್ಟ್ವಿನ್ಸ್ ಅಂದರೆ ಟೆಂಪರ್ಡ್ ಡೋರ್ಸ್ ಆ್ಯಂಡ್ ವಿಂಡೋಸ್, ಅಂದರೆ ಈ ಎಲ್ಲ ವಾತಾವರಣಕ್ಕೂ ಹೊಂದ್ಕೊಳ್ಳುವಂಥ ಡೋರ್ಸ್, ಅದು ಬೆಂಡ್ ಆಗೋದಿಲ್ಲ ಅಥವಾ ಇದು ಟ್ವಿಸ್ಟ್ ಆಗೋದಿಲ್ಲ ಅಂಥವ್ರು ಬರ್ತಾ ಇದ್ದಾರೆ. ಇವೆಲ್ಲರೂ ಬರ್ತಾ ಇದ್ದಾರೆ. ಇವರೆಲ್ಲರೂ ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು ಈ ಮೂರು ದಿವಸ ಡಿಸೆಂಬರ್ ಒಳಗೆ ಏನು ನಾವು ಆಯೋಜನೆ ಮಾಡೀವಿ ಕರ್ನಾಟಕ ಕಾಲೇಜಿನ ಮೈದಾನದೊಳಗೆ, ಅಲ್ಲಿ ಬಂದು ಅದರ ಸದುಪಯೋಗ ಪಡಿಬೇಕು. ನೀವು ಅದಕ್ಕೆ ಹೆಚ್ಚಿನ ಪ್ರಚಾರ ಕೊಡ್ರಿ ಅಂತ ನಾವು ಕೇಳ್ಕೊಳ್ತಾ ಇದ್ದೇನೆ.
ಈ ಮೂರು ದಿನದಲ್ಲಿ ನಾವು ಮುಂದಿನ ಒಂದು ಆವಿಷ್ಕಾರಗಳು ಏನಾಗ್ತದೆ, ಏನು ಮಾಡಬಹುದು ಹೇಳುವಂಥದ್ದನ್ನು ತೋರಿಸ್ಲಿಕ್ಕಾಗಿ ವಿಶೇಷವಾಗಿ ಈ ಪ್ರದರ್ಶನ ಇಡ್ತಾ ಇದ್ದೇವೆ. ಇದು ಜನಸಾಮಾನ್ಯರಿಗೆ ತಲುಪಲೇಬೇಕು. ಇದನ್ನು ತಾವು ಮಾಧ್ಯಮದವರು ಮಾಡಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ನಿಮ್ಮಲ್ಲಿ ಒಂದು ನಿವೇದನೆ ಏನು ಅಂದರೆ, ನಾವು ಇಟ್ಟಂಥ ಈ ಮೂರು ದಿನದ ಕಾರ್ಯಕ್ರಮದಲ್ಲಿ ತಾವು ಬಂದು ವೀಕ್ಷಣೆ ಮಾಡಿ ಅಲ್ಲಿ ಇರುವಂಥ ಒಳ್ಳೆಯ ಅಂಶಗಳನ್ನು ತಾವು ಸ್ವಲ್ಪ ಜನರಿಗೆ ತಲುಪಿಸಿದ್ರೆ ಒಳ್ಳೆಯದು. ಅದ್ರ ಜೊತೆ ನಿಮ್ಗೆ ಇನ್ನೂ ಒಂದು ಏನು ನಿವೇದನೆ ಮಾಡ್ತೇನೆ, ಅಲ್ಲಿ ಏನಾದರೂ ಒಂದು ಕೆಲವಷ್ಟು ಬದಲಾವಣೆಗಳು ನಿಮ್ಮ ದೃಷ್ಟಿಯಲ್ಲಿ ಕಂಡ್ರೆ ಅದನ್ನು ನಾವು ಈ ಆರ್ಗನೈಸ್ ಮಾಡಿದಂಥ ಈ ಚೇರ್ಮನ್ ಇದ್ದಾರೆ, ಅಧ್ಯಕ್ಷರಿದ್ದಾರೆ, ಅಥವಾ ನಾವು ಎಲ್ಲ ಆ ಕಮಿಟಿ ಒಳಗಿದ್ದವರಿದ್ದಾರೆ, ಅವ್ರ ಜೊತೆ ನೀವು ಚರ್ಚೆ ಮಾಡಿ ಆ ಬದಲಾವಣೆಗೆ ನೀವು ಒಂದು ಅವಕಾಶವನ್ನು ಕೊಡ್ಬೋದು. ಯಾಕೆಂದರೆ ಪರಿವರ್ತನೆಯೇ ಜಗದ ನಿಯಮ ಅಂತ ಹೇಳ್ತೇವೆ. ಇದೆಲ್ಲ ವಿಷಯಗಳು ಗೊತ್ತು. ದೇಶ ಸುತ್ತಬೇಕಂತೆ, ಕೋಶ ಓದಬೇಕಂತೆ. ಹಾಗಾಗಿ ನೀವು ಒಂದು ಸಲ ಅಲ್ಲಿ ಬಂದು ಆ ಒಂದು ಸ್ಥಳವನ್ನು ವೀಕ್ಷಣೆ ಮಾಡಿ ನಿಮ್ಮ ಸಲಹೆ ಸೂಚನೆ ಕೊಟ್ಟರೆ ನಮಗೆ ಬಹಳ ಒಂದು ರೀತಿಯ ಅನುಕೂಲ ಆಗ್ತದೆ ಅಂತೇಳಿ ನಿಮ್ಮಿಂದ ಅದನ್ನು ನಾವು ನಿರೀಕ್ಷೆ ಮಾಡ್ತಾ ಇದ್ದೇವೆ. ನಿಮ್ಮ ಒಂದು ಸಜೆಷನ್ಸು, ಆ ರೀತಿಯ ಒಂದು ಸಲಹೆ ಇರ್ಬೋದು, ಸೂಚನೆ ಇರ್ಬೋದು, ಯಾವುದೇ ರೀತಿಯಾದಂಥದನ್ನು ಸಹಿತ ನಾವು ಮೋಸ್ಟ್ welcome ಅಂತೇಳಿ ತಗೊಳ್ಳಿಕ್ಕೆ ಇಷ್ಟಪಡ್ತೇವೆ. ದಯಮಾಡಿ ನೀವು ಮೂರು ದಿನ ಬಂದು ಅಲ್ಲಿಯ ಒಂದು ವಾತಾವರಣ ನೋಡಿ ವರದಿ ಮಾಡಿ ಜನರಿಗೆ ತಲುಪಿಸುವಂಥ ಕೆಲಸವನ್ನು ಮಾಡಿರಿ ಅಂಥೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಧನ್ಯವಾದ.
ಈ ಕಾರ್ಯಕ್ರಮದ ಉದ್ದೇಶ ಜನರಿಗೆ, ಸಾರ್ವಜನಿಕರಿಗೆ ಒಂದು ಅನುಕೂಲ ಆಗಲಿ ಅಂಥೇಳಿ ಈ ಬಿಲ್ಡ್ ಎಕ್ಸ್ಪೋನ ಆರ್ಗನೈಸ್ ಮಾಡಿದ ಮಾಡ್ತಾಯಿದ್ದೀವಿ. ಸಾರ್ವಜನಿಕರ ಹಿತದೃಷ್ಟಿಯಿಂದ ನಮ್ಮ ಅಧ್ಯಕ್ಷರು ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷನ ಅಧ್ಯಕ್ಷತೆಯನ್ನು ವಹಿಸಿದ್ದಕ್ಕಾಗಿ ಅವರಿಗೂ ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಈ ಕಾರ್ಯಕ್ರಮದ ಮತ್ತು ಬಿಲ್ಡ್ ಎಕ್ಸ್ಪೋದ ಚೇರ್ಮನ್ರಾಗಿರ್ತಕ್ಕಂಥ ಅಜಿತ್ ಕರೋಗಲ್ ಅವರು ಯಾವ ರೀತಿ ಬದಲಾವಣೆ ನಮ್ಮ ಸಮಾಜದೊಳಗೆ ಆಗ್ತೈತಿ, ಆ ಸಮಾಜದ ಬದಲಾವಣೆಗೆ ಅನುಗುಣವಾಗಿ ಹೊಸ ಹೊಸ ಉತ್ಪನ್ನಗಳು ಮತ್ತು ಅದರ ಅವುಗಳ ಬಳಕೆ ಅದರ ಬಗ್ಗೆ ತಿಳಿಸ್ಕೊಟ್ಟಿರ್ತಾರೆ. ಅದಕ್ಕೆ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಈ ಕಾರ್ಯಕ್ರಮದ ನಿರ್ವಹಣೆ ಮಾಡಿರ್ತಕ್ಕಂಥ ಶ್ರೀ ದಾಮೋದರ್ ಹೆಗಡೆ ಅವರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಈ ನಾವು ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ನಿಮ್ಮ ಮಾಧ್ಯಮದ ಮುಖ ಮುಖಾಂತರ ಸಾರ್ವಜನಿಕರಿಗೆ ತಲುಪಿಸುವ ನಿಟ್ಟಿನಲ್ಲಿ ನೀವು ಕೂಡ ನಮಗೆ ಸಹಕಾರಿಯಾಗಿರ್ತೀರಿ. ಅದಕ್ಕೆ ತಮಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ನಮ್ಮ ಎಲ್ಲ ಇಂಜಿನಿಯರ್ ಮಿತ್ರರು ಹಾಗೂ ಆಹ್ವಾನಿತರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತೀನಿ. Thank you.